ಸ್ಥಳ ಪುರಾಣ. ಕೈಲಾಸವಾಸಿಯಾದ ಪರಶಿವನು ಸುಮಾರು 650 ವರ್ಷಗಳ ಹಿಂದೆ ನಡೆದ ಇತಿಹಾಸವುಳ್ಳ ಈ ಶಿವ ದೇವಾಲಯ. ಅಂದರೆ ಈ ಪುಣ್ಯಕ್ಷೇತ್ರದಲ್ಲಿ ಕೈಲಾಸವಾಸಿಯಾದ ಶಿವನು ಪ್ರತ್ಯಕ್ಷವಾದ ಪಾವನ ಪುಣ್ಯ ಭೂಮಿಯೇ ನಿಡುವಳ್ಳಿ. ಈ ಪುಣ್ಯಸ್ಥಳದಲ್ಲಿ ಶ್ರೀಹಳ್ಳದ ರಾಮಲಿಂಗೇಶ್ವರ ಸ್ವಾಮಿಯವರು ನೆಲೆಗೊಂಡು ಪುಣ್ಯಸ್ಥಳ. ಇದು ಇರುವುದು ಚಿಕ್ಕಮಗಳೂರು ಜಿಲ್ಲೆಯ ಕಡೂರು ತಾಲೂಕು ಪಂಚನಹಳ್ಳಿ ಹೋಬಳಿ ನಿಡುವಳ್ಳಿ ಗ್ರಾಮ. ಶ್ರೀ ಮಹಾಲಿಂಗೇಶ್ವರ ಸ್ವಾಮಿಯವರ ನೂತನ ರಥ ಕಳಸಾರೋಹಣ ಮಹಾರಥೋತ್ಸವದ ವಿಶೇಷ ಕಾರ್ಯಕ್ರಮ. ಕೈಲಾಸವಾಸಿಯಾದ ಪರಶಿವನು ದಟ್ಟವಾದ ಕಾಡಿನಂತಿದ್ದ ಸ್ಥಳದಲ್ಲಿ ಜಂಗಮ ದಂಪತಿಗಳಾದ ಶ್ರೀ ಬಸವಲಿಂಗಯ್ಯ ಮತ್ತು ಶ್ರೀಮತಿ ಸಿದ್ದಾಂಬಿಕೆಯವರು ಹಸುಗಳನ್ನು ಮೇಯಿಸಲು ಕಾಡಿಗೆ ಹೋಗಿದ್ದಾಗ ಕೈಲಾಸವಾಸಿಯಾದ ಪರಶಿವನು ಜಂಗಮ ಸ್ವರೂಪಿಯಾಗಿ ಬಂದು ದರ್ಶನವಿತ್ತರು. ಈ ದಂಪತಿಗಳನ್ನು ಕಂಡು ಪರಶಿವನು ಇವರು ಮನೋಭಿಷ್ಟವನ್ನರಿತು ನನಗೆ ಹಸಿವಾಗುತ್ತಿದೆ, ಪ್ರಸಾದ ನೀಡಿ ಎಂದು ಕೇಳುತ್ತಾನೆ. ಆಗ ದಂಪತಿಗಳು ಮಠಕ್ಕೆ ಬಂದು ಅರಿವೆ ಸೊಪ್ಪಿನ ಸಾರು, ಮುದ್ದೆ, ಪರಮಾನ್ನವನ್ನು ನೀಡುತ್ತಾರೆ. ಇದರಿಂದ ಸಂತುಷ್ಟನಾದ ಶಿವನು ಇವರ ಇಚ್ಛೆಯಂತೆ ಸಂತಾನ ಭಾಗ್ಯವನ್ನು ಕರುಣಿಸಿ ಆಶೀರ್ವದಿಸುತ್ತಾರೆ. ಈ ದಂಪತಿಗಳಿಗೆ ಇಬ್ಬರು ಗಂಡು ಮಕ್ಕಳ ಜನನವಾಗುತ್ತೆ. ಒಬ್ಬರು ಶ್ರೀಮಠದ ಹಾಗೂ ಕುಟುಂಬದ ವಂಶೋದ್ಧಾರರಾಗಿರುತ್ತಾರೆ. ಇನ್ನೊಬ್ಬರು ಶ್ರೀ ಮರುಳಸಿದ್ದೇಶ್ವರರೆಂದು ನಾಮಾಂಕಿತದಿಂದ ಈ ಪುಣ್ಯಭೂಮಿಯಾದ ನಿಡುವಳ್ಳಿ ಗ್ರಾಮದ ಶ್ರೀಮಠದ ಪರಶಿವನ ಆಜ್ಞೆಯಂತೆ ಶ್ರೀ ಮರುಳಸಿದ್ದೇಶ್ವರರೆಂದು ನಾಮಕರಣ ಮಾಡುತ್ತಾರೆ. ನಂತರ ಇವರು ಮಠಾಧ್ಯಕ್ಷರಾಗುತ್ತಾರೆ. ತರುವಾಯ ಶ್ರೀ ಮರುಳಸಿದ್ದೇಶ್ವರರು ದೇಶಾದ್ಯಂತ ಹಾಗೂ ನಾಡಿನ ಕೆಲವು ಸ್ಥಳಗಳಲ್ಲಿ ಸಂಚರಿಸಿ ಪವಾಡ ಸೃಷ್ಟಿಸಿದ್ದಾರೆ. ಇವರು ನಡೆದಾಡಿದ ಸ್ಥಳಗಳು ಪುಣ್ಯ ಪವಿತ್ರ ಕ್ಷೇತ್ರಗಳಾಗಿವೆ. ಇವರು ಅನೇಕ ಭಕ್ತರಿಗೆ ದರ್ಶನವಿತ್ತು ಅವರ ಸಂಕಷ್ಟಗಳನ್ನು ಪರಿಹರಿಸಿದ್ದಾರೆ. ಇಂತಹ ಪುಣ್ಯಕ್ಷೇತ್ರವೇ ಶ್ರೀಹಳ್ಳದ ರಾಮಲಿಂಗೇಶ್ವರ ದೇವಾಲಯ. ಇಲ್ಲಿ ಪ್ರತಿನಿತ್ಯ 2 ಪೂಜೆಗಳು ನಡೆಯುತ್ತವೆ. ಪೌರ್ಣಮಿ ದಿನ ರುದ್ರಾಭಿಷೇಕ, ಮಹಾಮಂಗಳಾರತಿ, ನಂತರ ಶ್ರೀ ರಾಮಲಿಂಗೇಶ್ವರ ಸ್ವಾಮಿಯವರ ಮಹಾಪ್ರಸಾದ ನಡೆಯುತ್ತದೆ. ಇಲ್ಲಿಗೆ ಬೇರೆ ಬೇರೆ ಊರುಗಳಿಂದ, ನಗರಗಳಿಂದ ಸಹಸ್ರ ಭಕ್ತರು ಆಗಮಿಸುತ್ತಾರೆ. ಈ ಪುಣ್ಯಭೂಮಿಗೆ ಒಮ್ಮೆ ಬಂದು ಭೇಟಿಯಾಗಿ ದರ್ಶನ ಪಡೆಯಿರಿ. ಪೌರ್ಣಿಮೆ ಹಿಂದಿನ ದಿನ ಪುರಾಣ, ಶನೀಶ್ವರ ಸ್ವಾಮಿಯವರ ಪುಣ್ಯಕತೆ, ಭಜನೆ ಕಾರ್ಯಕ್ರಮಗಳು ನಡೆಯುತ್ತದೆ. ಪ್ರತಿ ವರ್ಷ ಶ್ರೀರಾಮನವಮಿ ಎಂದು ರಥೋತ್ಸವ ನಡೆಯುತ್ತದೆ. ಇಂತಹ ಪುಣ್ಯಕ್ಷೇತ್ರವಾದ ನಿಡುವಳ್ಳಿ ಶ್ರೀರಾಮಲಿಂಗೇಶ್ವರ ಸ್ವಾಮಿಯವರ ದಿನದರ್ಶನ ಭಾಗ್ಯ, ಆಶೀರ್ವಾದ ನಿಮ್ಮ ಬಂಧು ಬಳಗ ಕುಟುಂಬದವರಿಗೆ ಲಭಿಸಲಿ. ಈ ಪುಣ್ಯಕ್ಷೇತ್ರಕ್ಕೆ ಬಂದು ದರ್ಶನ ಪಡೆದು ಶ್ರೀ ಗುರು ರಾಮಲಿಂಗೇಶ್ವರ ಕೃಪಾಶೀರ್ವಾದಗಳಿಗೆ ಪಾತ್ರರಾಗಬೇಕೆಂದು ಪ್ರಾರ್ಥಿಸುತ್ತೇವೆ. ವರದಿ ಎನ್ಎಸ್ ಮಹೇಶ್ವರ್ ಮೂರ್ತಿ, ನಿಡುವಳ್ಳಿ. ಉಪಸಂಪಾದಕರು, Veerashaiva News.